Taste Daily. Taste the Daily.
ಸಾರಿಗೆ ಸಚಿವರನ್ನ ಭೇಟಿ ಮಾಡಿದ್ದಾರೆ ಖಾಸಗಿ ಸಾರಿಗೆ ಒಕ್ಕೂಟ. ನಟರಾಜ್ ಶರ್ಮಾ ನೇತೃತ್ವದಲ್ಲಿ ನಿಯೋಗ ಭೇಟಿಯಾಗಿರೋದು. bike taxi ಅವರ ಮೇಲೆ ಕ್ರಮಕ್ಕೆ ಆಗ್ರಹಿಸಿ ಮನವಿಯನ್ನ ಮಾಡಿದ್ದಾರೆ. ಕೋರ್ಟ್ ಆದೇಶವನ್ನ ಮೀರಿ bike taxi ಓಡಿಸ್ತಾ ಇರೋದ್ರ ಬಗ್ಗೆ ಕೂಡ ದೂರುಗಳು ಕೇಳಿಬಂದಿವೆ. ಹೀಗಾಗಿ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳಿ ಅಂತ ಖಾಸಗಿ ಸಾರಿಗೆ ಒಕ್ಕೂಟದ ಅಧ್ಯಕ್ಷ ನಟರಾಜ್ ಶರ್ಮಾ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಸಚಿವ ramalingareddy ಅವರಿಗೆ ಮನವಿಯನ್ನ ಸಲ್ಲಿಕೆ ಮಾಡಿದ್ದೇನೆ. 2 ತಿಂಗಳ ಹಿಂದೆ ನ್ಯಾಯಾಲಯ ತೀರ್ಪನ್ನ ಕೊಟ್ಟಿತ್ತು. ಬೈಕ್ ಟ್ಯಾಕ್ಸಿಗಳಿಗೆ ನಿರ್ಬಂಧ ಹೇರಲಾಗಿದೆ. ಹಂಗಿದ್ರೂ ಕೂಡ ನಿನ್ನೆ bike taxi ಮೇಲೆ ಕ್ರಮ ತೆಗೆದುಕೊಳ್ಬಾರ್ದು ಅಂತೇಳಿ ಅಂದಿದ್ದಾರೆ. ಈಗಾಗಲೇ ಅವರು bike taxi ಆರಂಭ ಮಾಡಿಬಿಟ್ಟಿದ್ದಾರೆ, ಓಡಿಸ್ತಿದ್ದಾರೆ. ಹೀಗಾಗಿ ನಾನು ಸಚಿವರನ್ನ ಭೇಟಿ ಮಾಡಿ ಮನವಿ ಸಲ್ಲಿಸಿದ್ದೀನಿ. ಕಂಟೆಂಪ್ಟ್ ಮೂವ್ ಮಾಡಿ ಅಂದ್ರೆ ಇಲ್ಲಿ ನ್ಯಾಯಾಂಗ ಅಥವಾ ನ್ಯಾಯಾಂಗ ಕೊಟ್ಟಂತ ಆದೇಶವನ್ನ ಉಲ್ಲಂಘನೆ ಮಾಡಲಾಗಿದೆ. ಹೀಗಾಗಿ ಇದ್ರ ವಿರುದ್ಧ ಕ್ರಮ ಆಗಬೇಕು ಅಂತೇಳಿ ಇಲ್ಲಿ ಕ್ರಮಕ್ಕೆ ಸಂಬಂಧಪಟ್ಟಂತೆ ಒಂದು ಮನವಿ ಪತ್ರವನ್ನು ಕೂಡ ಕೊಟ್ಟಿದ್ದಾರೆ. ಸಚಿವರು ಸಕಾರಾತ್ಮಕವಾಗಿಯೇ ಸ್ಪಂದಿಸಿದ್ದಾರೆ. ನೋಡೋಣ ಮುಂದೇನಾಗುತ್ತೆ ಅಂತೇಳಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ನ್ಯಾಯಾಲಯ ಬೈಕ್ ಟ್ಯಾಕ್ಸಿಗಳನ್ನು ವಿಚಾರವಾಗಿ ಯಾವುದೇ ಕಾರಣಕ್ಕೆ ಆಗಲಿ ರಾಜ್ಯದಲ್ಲಿ bike taxi ಪಾಲಿಸಿ ಇಲ್ಲದೆ ಇರೋ ಕಾರಣದಿಂದ ಬೈಕ್ ಟ್ಯಾಕ್ಸಿಗಳ ಸೇವೆ ಕೊಡೋದು ಒಂದು ಕಾನೂನಿನ ಅಡಿಯಲ್ಲಿ ಅಪರಾಧ ಅನ್ನೋ ಒಂದು ರೀತಿಯಲ್ಲಿ ಹೇಳಿ, ಏನು uber ಆಗಿರ್ಬೋದು, rapido ಆಗಿರ್ಬೋದು, ಓಲಾ ಆಗಿರ್ಬೋದು, ಉಳಿದಂಥ bike taxi ಆ್ಯಪ್ಗಳು ಯಾವುದೇ ಕೆಲಸ ಅಗ್ರಿಗೇಟರ್ ಕಂಪನಿಗಳು ಕೆಲಸ ಮಾಡ್ತಾ ಇದ್ರು, ಇವೆಲ್ಲದಕ್ಕೂ ಒಂದು ನಿರ್ಬಂಧವನ್ನ ಹೇರಿತ್ತು. ದುರದೃಷ್ಟವಶಾತ್ ನಿನ್ನೆ ಒಂದು ವಿಚಾರಣೆಯಲ್ಲಿ ಡಬಲ್ ಬೆಂಚ್ ಮುಂದೆ ಇರ್ತಕ್ಕಂಥ ಒಂದು ವಿಚಾರಣೆಯಲ್ಲಿ ಮಾನ್ಯ ನ್ಯಾಯಾಧೀಶರು ಒಂದು ವರ್ಡನ್ನು ಯೂಸ್ ಮಾಡಿದ್ರು. ಯಾವುದೇ ಕಾರಣಕ್ಕೆ ಆಗಲಿ ಈ ಬೈಕ್ ಟ್ಯಾಕ್ಸಿಗಳ ವಿರುದ್ಧ ಒಂದು ಆಕ್ಷನ್ ಅನ್ನ ತಗೋಬಾರದು ಅಂತ ಹೇಳ್ಬಿಟ್ಟು. ಆದ್ರೆ ಹಿಂದೆ ಯಾವುದೇ ರೀತಿ ಹಿಂದೆ ಆಗಿರ್ತಕ್ಕಂಥ ಒಂದು WP ಪ್ರಕಾರ ಯಾವುದೇ ರೀತಿಯಾದಂಥ ನಿರ್ಬಂಧವನ್ನಾಗ್ಲಿ ಅಥವಾ ಸ್ಟೇಯನ್ನಾಗ್ಲಿ ಕೊಟ್ಟಿಲ್ಲ. ಆದರೂ ಸಹ ಇವತ್ತು ನಿನ್ನೆ ರಾತ್ರಿ ಮಧ್ಯರಾತ್ರಿಯಿಂದಲೇ ನ್ಯಾಯಾಲಯ ನಂತರ ಸ್ಟೇ ಕೊಟ್ಬಿಟ್ಟಿದೆ ಅನ್ನುವಂಥ ರೀತಿಯಲ್ಲಿ ಇವತ್ತು ಓಲಾ ಮತ್ತು uber ಕಂಪನಿಗಳು, ಈ rapido ಅನ್ನೋ ಕಂಪನಿಗಳು ಇವತ್ತು ಸೇವೆಯನ್ನು ಕೊಡಲಿಕ್ಕೆ ಆರಂಭ ಮಾಡಿದೆ. ಇದರ ವಿರುದ್ಧವಾಗಿ ಇವತ್ತು ಮಾನ್ಯ ಮಂತ್ರಿಗಳಿಗೆ ನಾವು ಮನವಿಯನ್ನು ಸಲ್ಲಿಸಿದ್ವಿ. ಕರ್ನಾಟಕ ರಾಜ್ಯ ಖಾಸಗಿ ಸಾರಿಗೆ ಸಂಘಟನೆಗಳ ವತಿಯಿಂದ ದಯವಿಟ್ಟು ಇದನ್ನ ಕಂಟೆಂಪ್ಟ್ ಆಫ್ ಕೋರ್ಟ್ನ ಇನಿಷಿಯೇಟ್ ಮಾಡಿ ಅಂತ ಹೇಳ್ಬಿಟ್ಟು ಹೇಳಿದೀವಿ. ಕೂಡಲೇ ಇದನ್ನ ಸ್ಪಂದಿಸಿ ಮಾನ್ಯ ಮಂತ್ರಿಗಳು ಕೂಡ ಇವತ್ತು ಕಮಿಷನರ್ಗೆ ನಮ್ಮ ಸಮ್ಮುಖದಲ್ಲೇ ನಮ್ಮ ಮುಂದೆಯೇ ಒಂದು ಪತ್ರವನ್ನು ಕೂಡ ಬರೆದಿದ್ದಾರೆ. ಹಾಗೆ ಫೋನ್ ಕರೆ ಮಾಡಿ ಕಮಿಷನರ್ ಅವರು ಕೂಡ ವಿಷಯವನ್ನ ತಿಳಿಸಿ ಆಕ್ಷನ್ ತಗೊಳ್ಳಕ್ಕೆ ಹೇಳಿದ್ದಾರೆ ಮತ್ತು ನಾಳೆ ಕಂಟೆಂಪ್ಟ್ ಮೂವ್ ಮಾಡ್ಲಿಕ್ಕೆ ಕೂಡ ಅವ್ರಿಗೆ ನಿರ್ದೇಶನವನ್ನ ಕೊಟ್ಟಿದ್ದಾರೆ. ಹಾಗೆ ಇವತ್ತು ನಾವೆಲ್ಲ ಗಮನಿಸಬೇಕಾದಂತ ಒಂದು ಅಂಶ ಅಂದ್ರೆ ರಾಜ್ಯದಲ್ಲಿ ಈ ಅಗ್ರಿಗೇಟರ್